ನಮಸ್ಕಾರ ಸ್ನೇಹಿತರೆ, ಇಂದಿನ ಉದ್ಯೋಗ ಮಾಹಿತಿಯನ್ನು ನೋಡೋಣ. ಸಂಸ್ಥೆಯ ಹೆಸರು ಕರ್ನಾಟಕ ವಿದ್ಯುತ್ ನಿಗಮ ಲಿಮಿಟೆಡ್, KPCL. ಹುದ್ದೆಗಳ ಸಂಖ್ಯೆ 5. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಹುದ್ದೆಯ ಹೆಸರು ವೈದ್ಯಕೀಯ ಅಧಿಕಾರಿ. ಸಂಬಳ ತಿಂಗಳಿಗೆ ₹37,160ರಿಂದ ₹2,03,450. ವಯೋಮಿತಿ ಸಡಿಲಿಕೆ: ಮಾಜಿ ಸೈನಿಕರ ಅಭ್ಯರ್ಥಿಗೆ 3 ವರ್ಷಗಳು, PWD ಅಭ್ಯರ್ಥಿಗಳಿಗೆ 10 ವರ್ಷಗಳು. ಪೋಸ್ಟ್ಗಳ ಹೆಸರು ಮತ್ತು ಅರ್ಹತೆಗಳನ್ನು ನೋಡೋಣ. ಕಾರ್ಖಾನೆಯ ವೈದ್ಯಕೀಯ ಅಧಿಕಾರಿ ಮತ್ತು ವೈದ್ಯಕೀಯ ಅಧಿಕಾರಿಗಳಿಗೆ MBBS, ಲೆಕ್ಕಪತ್ರ ಅಧಿಕಾರಿಗಳಿಗೆ ಅರ್ಹತೆ CA, ICWA ಪದವಿ, ಬಾಯ್ಲರ್ ಅಟೆಂಡರ್ಗೆ ಅರ್ಹತೆ SSLC. ಹುದ್ದೆಯ ವಯೋಮಿತಿಯನ್ನು ನೋಡೋಣ. ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು 26-12-2025ರಂತೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 40 ವರ್ಷ ವಯಸ್ಸಿನವರಾಗಿರಬೇಕು. ಅರ್ಜಿ ಶುಲ್ಕ 100 ರೂಪಾಯಿಗಳು, ಮರುಪಾವತಿಸಲಾಗುವುದಿಲ್ಲ. ಪ್ರಮುಖ ದಿನಾಂಕಗಳು: ಅಧಿಸೂಚನೆ ಬಿಡುಗಡೆ ದಿನಾಂಕ 27-11-2025. ಅಧಿಕೃತ ವೆಬ್ಸೈಟ್ kpcl.karnataka.gov.in. ಇನ್ನಷ್ಟು ಹೆಚ್ಚಿನ ಉದ್ಯೋಗದ ಮಾಹಿತಿಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.